ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು 9 ರೂಪಗಳಲ್ಲಿ ಮೂರನೆಯ ದಿನ ಪೂಜಿಸಲ್ಪಡುವ ದೇವಿ ಚಂದ್ರಘಂಟಾ ಬಗ್ಗೆ ಹೇಳುತ್ತೇನೆ. ದೇವಿ ಚಂದ್ರಘಂಟಾ ದುರ್ಗೆಯ ಮೂರನೆಯ ಅವತಾರ. ಇವರ ಲಲ್ಲಾಟದಲ್ಲಿ ಅಂದರೆ ಮಸ್ತಕದಲ್ಲಿ ಅರ್ಧ ಚಂದ್ರಾಕಾರದ ಗಂಟೆ ಇರುವುದರಿಂದ ಇವರಿಗೆ ಚಂದ್ರಘಂಟಾ ಎಂಬ ಹೆಸರು ಬಂದಿದೆ. ಈ ದೇವಿ ಶಾಂತಿ, ಧೈರ್ಯ ಮತ್ತು ಸೌಂದರ್ಯದ ಪ್ರತೀಕವಾಗಿದ್ದಾರೆ. ರಾಕ್ಷಸರ ಸಂಹಾರಕ್ಕೆ ಪ್ರಚಂಡ ರೂಪ ತಾಳುವವರು ಹಾಗೂ ಭಕ್ತರಿಗೆ ತಾಯಿಯಂತೆ ಕರುಣಾ ದೇವಿಯಂತೆ. ದೇವಿ ಚಂದ್ರಘಂಟಾ ರೂಪದ ವಿವರಣೆ ನೋಡೋಣ. ಇವರು ಗೌರಿವರ್ಣ ಅಂದರೆ ಸುವರ್ಣದಂಥ ಬಣ್ಣ ಹೊಂದಿರುತ್ತಾರೆ. 10 ಕೈಗಳು ಇವೆ. ಪ್ರತಿಯೊಂದರಲ್ಲಿ ಶಸ್ತ್ರಗಳು ತ್ರಿಶೂಲ, ಗದಾ, ಖಡ್ಗ, ಬಿಲ್ಲು, ಬಾಣ ಇವುಗಳು ಇರುತ್ತವೆ. ಒಂದು ಕೈಯಲ್ಲಿ ಕಮಲ ಮತ್ತು ಇನ್ನೊಂದು ಕೈಯಲ್ಲಿ ಅಭಯ ಮುದ್ರೆ. ದೇವಿಯು ಸಿಂಹದ ಮೇಲೆ ಸವಾರಿಯಾಗಿರುತ್ತಾಳೆ. ಇದು ಶೌರ್ಯ ಮತ್ತು ಸಾಹಸಕ್ಕೆ ಸಂಕೇತ. ಅವರ ಕಪೋಲದಲ್ಲಿ ಅಂದರೆ ಹಣೆಯಲ್ಲಿ ಇರುವ ಅರ್ಧ ಚಂದ್ರದ ಗಂಟೆಯ ಧ್ವನಿಯೇ ರಾಕ್ಷಸರನ್ನು ಮತ್ತು ದುಷ್ಟಶಕ್ತಿಗಳನ್ನು ನಾಶ ಮಾಡುತ್ತದೆ. ಪಾರ್ವತಿ ದೇವಿಯು ಶಿವನ ಪತ್ನಿ ಆಗುವಾಗ ತಾನು ಚಂದ್ರಘಂಟಾ ರೂಪ ತಾಳಿದಳು ಹಾಗೂ ಚಂದ್ರಘಂಟಾ ರೂಪ ತಾಳಿ ರಾಕ್ಷಸರ ವಿರುದ್ಧ ಯುದ್ಧ ಮಾಡಿದಳು. ಈ ಚಂದ್ರಘಂಟಾದ ಗಂಟೆಯ ಶಬ್ದದಿಂದ ಅಸುರರ ಸೇನೆಗಳು ಬೆದರಿ ಓಡು ಹೋಗುತ್ತವೆ. ಈ ರೂಪದಲ್ಲಿ ದೇವಿ ತನ್ನ ಭಕ್ತರನ್ನು ಅಜ್ಞಾನದಿಂದ, ಅಹಂಕಾರ, ಭಯಗಳಿಂದ ರಕ್ಷಿಸುತ್ತಾಳೆ. ನವರಾತ್ರಿಯ ಮೂರನೆಯ ದಿನ ಇವರ ಪೂಜೆಯು ನಡೆಯುತ್ತದೆ. ಭಕ್ತರೇ ಬೆಳಿಗ್ಗೆ ಸ್ನಾನ ಮಾಡಿ ದೇವಿಗೆ ಬಿಳಿ ಹೂಗಳು, ಬೆಲ್ಲ, ಹಾಲು, ಹಾಲಿನ ಸಿಹಿ ಪದಾರ್ಥಗಳನ್ನು ಸಮರ್ಪಿಸುತ್ತಾರೆ. ದೇವಿ ಚಂದ್ರಘಂಟಾ ಪೂಜೆಯ ಫಲವು ಜೀವನದಲ್ಲಿ ಶಾಂತಿ ದೊರೆಯುತ್ತದೆ. ಭಯ, ಆತಂಕ, ಕಳವಳ ನಾಶವಾಗುತ್ತದೆ. ಮಾನಸಿಕ ಸಮತೋಲನ, ಶೌರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ.
ಚಂದ್ರಘಂಟೆಯ ಘಂಟೆಯ ಧ್ವನಿ ಆಂತರಿಕ ಜ್ಞಾನವನ್ನು ಎಚ್ಚರಿಸುವುದು. ಇದು ದುಷ್ಟಶಕ್ತಿಗಳನ್ನು ದೂರ ಮಾಡುವುದಷ್ಟೇ ಅಲ್ಲದೆ ಭಕ್ತನ ಮನಸ್ಸಿನಲ್ಲಿ ಭಕ್ತಿ, ಶಾಂತಿ, ಧೈರ್ಯವನ್ನು ತುಂಬುತ್ತದೆ. ಆತ್ಮಶುದ್ಧಿ ಹಾಗೂ ಚಿತ್ತಶುದ್ಧಿ ಪಡೆಯಲು ಈ ದಿನ ಪೂಜೆ ವಿಶೇಷ. ದೇವಿ ಚಂದ್ರಘಂಟಾ ರೂಪವು ಭಯಹರಿಣಿ, ರಕ್ಷಣಾಕಾರಿ. ಭಕ್ತರು ಅವಳನ್ನು ಪೂಜಿಸಿದರೆ ಎಲ್ಲ ಭಯ, ದುಃಖ, ಸಂಕಟಗಳು ದೂರವಾಗುತ್ತವೆ ಮತ್ತು ಶಾಂತಿ, ಸಂತೋಷ ದೊರೆಯುತ್ತದೆ. ಚಂದ್ರಘಂಟಾ ದೇವಿಯು ಕಡು ನೀಲಿ ಬಣ್ಣದೊಂದಿಗೆ ಸಂಬಂಧ ಹೊಂದಿದ್ದಾಳೆ. ಈ ನೀಲಿ ಬಣ್ಣವು ಆಧ್ಯಾತ್ಮಿಕತೆ, ರಕ್ಷಣೆ ಮತ್ತು ಶಾಂತಿ ಸಂಕೇತವನ್ನು ಕೊಡುತ್ತದೆ. ಆದುದರಿಂದ ಭಕ್ತರು ದೇವಿಗೆ ನೀಲಿ ಬಣ್ಣದ ಸೀರೆ ಕೊಡಲಾಗುತ್ತದೆ ಹಾಗೂ ಪೂಜೆಯಲ್ಲಿ ಕೂಡ ಸ್ತ್ರೀಯರು ನೀಲಿ ಬಣ್ಣದ ಸೀರೆ ಧರಿಸುತ್ತಾರೆ. ದೇವಿಗೆ ಓಂ ದೇವಿ ಚಂದ್ರಘಂಟಾಯ ನಮಃ ಎಂಬ ಮಂತ್ರವನ್ನು 11 ಸಲ ಅಥವಾ 108 ಸಲ ಜಪಿಸಬೇಕು. ಇದರಿಂದ ದೇವಿಯ ಕೃಪೆ ನಿಮ್ಮ ಮೇಲೆ ಸದಾ ಇರುತ್ತದೆ. ಇದರಿಂದ ಇಡೀ ಕುಟುಂಬಕ್ಕೆ ಆಶೀರ್ವಾದ ದೊರೆಯುತ್ತದೆ. ಚಂದ್ರಘಂಟಾ ದೇವಿಗೆ ಕೆಂಪು ಬಣ್ಣದ, ಹಳದಿ ಬಣ್ಣದ ಹೂಗಳನ್ನು ಪೂಜೆಗೆ ಬಳಸಬಹುದು. ಪಾರ್ವತಿ ದೇವಿಯು ಭಯವನ್ನು ನಾಶ ಮಾಡಲು ಹಾಗೂ ಭಕ್ತರಿಗೆ ಧೈರ್ಯ ನೀಡಲು, ದುಷ್ಟಶಕ್ತಿಗಳನ್ನು ಸಂಹರಿಸಲು ಚಂದ್ರಘಂಟಾ ಅವತಾರ ತಾಳಿದರು. ಆತ್ಮಶುದ್ಧಿ ಹಾಗೂ ಚಿತ್ತಶುದ್ಧಿ ಪಡೆಯಲು ಈ ದಿನದ ಪೂಜೆ ವಿಶೇಷ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.